ನಮಸ್ಕಾರ, ಏರು ಬಾತಿರಂದಲ್ಲ
ಸರ್? ಸಂತೋಷ್ ಬಂದು ಉಡುಪಿ
ಪನ್ಲೆ ಸಂತೋಷ್ ಅಣ್ಣ.
ಎಂಚಿನ ಮಂಡ ಎಂಕ್ ಒಂಡೆ ಯಾನು ಕೊರಗಜ್ಜನ ಬತ್ತಿ ಆಂಡ ಎಂಕಲ್ಲ ಇಲ್ಲದ ದೈವ ಉಪ್ಪುನು ಎಂಕಲ್ಲ ಜುಮಾದಿ ಪಂಜುರ್ಲಿ ಪುರೊಂಡು ಆಂಡ ಎನ್ನ ಅಮ್ಮೇರಿ ಇನ್ನಿಕ್ಕಲೆ ಏನೊಂದು ದ್ವೇಷ ಮಲ್ತೊಂದು ದಯ ಪಂಡ ಕೊರಗಜ್ಜ ನಡೆ ದಯ ಪೋಪು ನೀ ಪಂದು ಆಂಡ ದಯ ಪೋಪ ಅವೇಂದಾಯ ನಂಬ ಜುಮಾದಿ ಉಪ್ಪನ ಅವೇಂದಾಯ ನಂಬ ಪಂದು ಪಂಡ ಎಂಕ್ ಎನ್ನ ಕೊರಗಜ್ಜೆ ಸುಮಾರು ಮಲ್ತು ಕೊರ್ತುನು ಎನ್ನ ಜುಮಾದಿ ನಡೆಲ್ಲ ಪೋಪೆ ಉಂದೆನ್ನ ತಪ್ಪ ಸರಿ ನಿಂಕೊಂಜಿ ಕ್ವಶನ್ ಆತೆ.
ಇರೆಗ್ ಸರಳವಾದ ಬನೋಡಯನ ದಾದಗೆಂಡ ಅಪ್ಪೆ ಅಪ್ಪೆನೆ
ಅಪ್ಪೆ ಅಪ್ಪೆನೆ
ಇರ್ನ ಕುಟುಂಬದ ಧರ್ಮದೈವ ಏರಿಕೆಂಡ ಪರಮಾತ್ಮೆ ಬಂಜಿರ್ಲಿ
ಖಂಡಿತ ಅಡೆ ಪುಗೊಂದುಲ್ಲೆ
ಅಡೆಗೆ ಬೋಡು ಕುಟುಂಬದ ಜುಮಾದಿನ ನಿಚ್ಚೋ ಈರು ಸುಗಿಪೋಡು ಅಂಚಂದು ಕೊರಗಜ್ಜಿಲ ಕಾರ್ಣಿಕದ ದೈವ ಅಡೆ ಪೋಯರೆ ಬಲ್ಲಿ ಪರಕೆ ಕೊರ್ರೆ ಬಲ್ಲಿ ಬಂಡ್ಮನು ಪೂರ ಒಕ್ಕಡೆ ಕೊರಲಿ ಆಂಡ ಈರ್ನ ಕುಟುಂಬದ ದೈವನು ಈರ್ನ ಕುಲ ದೈವಳೇನ ದಂಟದ ಬಾಕಿದೇನ ಮಲ್ಪನ ಸರಿಯಾತ್
ಸರಿಯತ್ತು ಗಂಧ
ಸರಿಯತ್ತು ಯಾಮನಡು ಸುರೂಕು ಈರ್ನ ಮೌಲ್ಯ ಈರ್ನ ಅಪ್ಪೆಗೆ ಬೊಕ್ಕ ಬಾಕಿದಾಕಲೆ ಪಂಡಿರತ್ತ ನಮ್ಮ ಕೆಲವು ಧರ್ಮದ ಬಗ್ಗೆ ನಮ್ಮ ಧರ್ಮನ ಪೂಜಿಸದೆ ಬಾಕಿದ ಧರ್ಮನು ಗೌರವಿಸೋನು ಮನ್ಮನ ನೆತ್ತಲಕ ಈರ್ನ ಕುಟುಂಬದ ದೈವನು ಈರ್ನ ಇಲ್ಲದ ರಾಜನ್ ದೈವಳೇನು ಈರು ಪೂಜಿಸದೆ ಬಾಕಿದ ದೈವಳೇನು ಗೌರವಿಸವು.
ಖಂಡಿತ
ಅವನ್ ಎಲ್ಲೆ ಮಲ್ಪನವು ಅವು ಇಜ್ಜಿ ಆಂಡ ನೆಕ್ಕು ಈರು ಬರಂದೆ ಈರ್ನ ಕುಟುಂಬದನ ಸುಗಿಪೆರಜ್ಜಿ ಕುಟುಂಬದ ತಂಬಿಲ ಉಪಾಯರಜ್ಜಿ ನಾಗಾಗ ತನ್ನ ಮೈಪೇರೆ ಪೋಯರಜ್ಜಿ ಮುಡಿಪು ಕಟ್ಟರೆ ಪೋಯರಜ್ಜಿ ಮಾತ ಬರ್ತಲ್ಲ ಅವಲಿಗಳು ಅವು ತಪ್ಪು.
ಆಂಡ ಬಕ್ಕೊಂಜಿ ಇಂಚಿನ ಪಂಡ ತಪ್ಪು ಗಂಧ ಇಲ್ಲದ ಪಸರೆ ಬಲ್ಲಿ ಪನ್ಪುನ ಒಂದುಂಡೆ ಪೂಜಾರಿ ಜಾತಿಗೆ
ಅವು ಕೆಲವೊಂಜಿ ಕಟ್ಟಲೆ ನಮ್ಮ ಅತ್ತಂದು ಬಂಡ್ರೆ ಆಪುಜಿ ಈರ್ದುಲ ಐತೆ ಬ್ರಹ್ಮಕುಲ ಬರ್ಪುಂಡು ಬ್ರಹ್ಮಕುಲ ಬತ್ತಿನ ಕೆಳಗೆ ಓಲಾನ್ಲ ಗಂಧ ಕೊರ್ಪಿನ ಕ್ರಮ ಉಂಡ ಪೂಪಿಂಗಾರ ಕೊರ್ಪಿನ ಕ್ರಮ ಅಂಚಂದಕುಲು ದಾಯ ಗಂಧ ತೆತ್ತೊಂಜೇರು ಪೂಪಿಂಗಾರ ಬತ್ತು ಜೇರು ಬಂಡ್ಪನ ಕಟ್ಟಿಜ್ಜಿ ದಾಯಿಜ್ಜಿ ಬಂಡ ಅವ ಅಕಲ ಆಚಾರ. ಕೆಲವೊಂಜಿ ರಾಜನ್ ದೈವದ ಕೊಡಿಯಡಿ ಇತ್ತಿನವಳು ಇಂಚಿತ್ತಿನ ಗಂಧ ಬರ್ರೆ ಬಲ್ಲಿ ಕನ ಅಕ್ಲೇನು ಪೂಜೆ ಮಲ್ಪೆರೆ ಬಲ್ಲಿ ಪರಕೆ ಕೊರ್ರೆ ಬಲ್ಲಿ ಗೌರವಿಸಲು ಬನ್ಪನು ಅಕ್ಷಮ್ಯ ಅಪರಾಧ. ಆಂಡ ಇಂಚಿತ್ತಿನ ಕಣಯರೆ ಬಲ್ಲಿ ದೆತೊಂಡ್ರೆ ಬಲ್ಲಿ ಬನ್ಪನ ಕಟ್ಟು ಕೆಲವು ಕ್ಷೇತ್ರ ಕಟ್ಟುಲುಂಡು ಅವೇ ನಮ್ಮ ಹತ್ತಂದು ಬಂಡ್ರೆ ಆಪುಜಿ. ನಮಸ್ಕಾರ. ಸರಿಯತೆ ತಪ್ಪಿತ್ತನ ಇರ್ತೇನೆ ಮನ
ಸರಿ ಇಚ್ಚಪ್ಪ ಮೂಲ ನಂಬಿಕೆ ಬೋಡು ಮೂಢನಂಬಿಕೆ
ಇತ್ತೆ ಎಂಕ್ಲೆಗೆ ಬಣ್ಪನೆ ಯಾನ್ಲ ಅಂಚೆನೆ ಎನ್ನ ಕೊರಗತನಿಯ ದೈವ ಪಂಡೆಂಗೆ ಭಾರಿ ಪ್ರೀತಿ ಅಂಡ ಎಂಕ್ಲೆಗೆ ಪೆರ್ರಡು ಕೆಲಸ ಮಲ್ಪನಕ್ಲೆಗೆ ಎಂಕ್ಲೆಗೆ ಗಂಧದೆ ತೊಂಡ್ರಿಜ್ಜಿ
ಸತ್ಯ.
ದೆತೊಂಡ್ರೆಜ್ಜಿ ಕೊರ್ಪೇರು ದೆತೊನ್ ಬಾ ಎಂಕ್ಲವೇನು ಎಂಕ್ಲು ಇಲ್ಲದಕ್ಕಲು ಗಲಸಬೇರು ಎಂಕ್ಲು ಏಪ ಸಿರಿಮಿಡಿತ ಮುದ್ರೆ ಆಪುಂಡ ಐದು ದೆತ್ತೊಂಡ್ರೆಜ್ಜಿ ಇಂಚಿನ ಕಟ್ಟುಂಡು ಅಂಚಂದು ಎಂಕ್ ಅಪಾರ ಭಕ್ತಿ ಎರಡ ಕೊರಗಜ್ಜಡ್ಲಂಚನೆ ಎಂಕ್ ನಮ್ಮ ಊರುಗುದಾತೆ ಮಾರಿಗುದೂತೆ ನಂಬಿನಾಕ್ಲೆ ವೈದ್ಯನಾಥೆ ಬಬ್ಬು ಸ್ವಾಮಿನ ನಂಬನ್ಪಿ ನಮ್ಮ ಮುಲ್ತ ಇಡೀ ಜಾರಂದಾಯನ ನೆಲ ಸಮೇತಿನ ಬಬ್ಬು ಸ್ವಾಮಿ ಒಂಜೆ ಬನ್ನಿ ಪಡುತೋಟದ ಎನ್ನ ಜಾರಂದಾಯನ ಸರಿಯಾವಂದು ಹಿಂಗೆ ಓಲ ಬಡ್ಚಿ ಮನ್ಪುನ ಹೆಂಚಿನ ಕಾರ್ಣಿಕದ ಶಕ್ತಿಲು ಅವೇನು ಪೂರ್ಣ ನಮ್ಮ ಹತ್ತು ಬಂಡ್ರೆಜ್ಜಿ ಅಂತ ಅಂಜಂದ ಕಟ್ಲೆಲೇನು ಪೂರ್ವ ಕಟ್ಲೇನು ಬುಡ್ರೆ ಆಪಣ ಆ ಬುಡುಪಲ ಕಚ್ಚಿ
ಸತ್ಯ ಖಂಡಿತ ಸಾಧ್ಯನೇ ಸಾಧ್ಯನೇ ನಮ್ಮ ಮಲ್ದಿನ ಕಟ್ಟತ್ ನಮ್ಮ ಹಿರಿಯರ್ನಕುಲು
ಹಿರಿಯ ಕೊರ್ನ ಆ ದೀಕ್ಷೆ ಪತ್ತೊಡ್ಡದುಂಬು ನಮ್ಮ ಮಾತ ಕಡೆಲೆ ಉಂಪ ಮಾತ ಕಡೆಲೆ ತಿನ್ಪ ಮಾತಲದೆ ತೊನ್ಬ ಅವು ಪೂರ ಅವು ಗೌರವ ಬೇತೇನೆ ಅಂಚಂದು ನಮ್ಮ ಪ್ರತಿ ಕ್ಷೇತ್ರೊಳ್ಳ ಪ್ರಸಾದಲದೆ ತೊನ್ಬ ಗಂಧಲದೆ ತೊನ್ಬ ಗೌರವಲ ಕೊರ್ಪ ಪೂರ ಅತೆ ಪ್ರಶ್ನೆ ಬೇತೆ ಅಂಚಂದು ಮಾತ ದೈವಗಳು ಐತವೇ ಐನಂಚುತ್ತನ ಕಾರಣಿಕೊಂಡ ಐತವೇನ ಮೌಲ್ಯ.
ಸತ್ಯ ಖಂಡಿತ
ನಮಸ್ಕಾರ.
ನಮಸ್ತೆ ಕಥಾ ಸರ್. ನಮಸ್ತೆ ಸರ್. ಏನು ವಿಶ್ವನಾಥ್ ವಂಡರೆ ಮದಿಪುದ ವಿಷಯ ಎನ್ನ ಕೆಲವು ಅಬ್ಜೆಕ್ಷನ್ ಉಂಟು ಸರ್. ಗೊತ್ತಿನಿ ಈ ಎಲ್ಲಿ ಜೋಕ್ಲು ಮಲ್ಪಡವು ಬೇತೆ ಮಲ್ ಇಂದು ಓಡೆ ಮುಟ್ಟೆ ಎತ್ತದ ಮದಿಪು ಮಲ್ಪನಾಗ ವಿಡಿಯೋ ಮಲ್ಪುನ ಪೀರ ಮದಿಪು ಮಲ್ಪನಾಗ ಒಂಜಿ ಹಾಯ್ ವಿಡಿಯೋ ಬರ್ತದ ಆಂಡ ನಿನ್ನ ವಿಡಿಯೋ ಎಡಿಟಿಂಗ್ ಆಂಡ ಪೀರ ಇದ್ದ ಅರ್ಧ ಗಂಟೆ ಪೀರ ಒಂಜಿ 5 ನಿಮಿಷ 10 ನಿಮಿಷ ಐನು ಪೀರ ಉದ್ದ ಪುಣ ಇಂದು ಪೂರ ಓಡೆ ಮುಟ್ಟೆ ಏತದ ಎಣ್ಣೆ ಇಲ್ಲಲ್ಲ ಕೋಲ ಎಣ್ಣೆ ಇಲ್ಲಲ್ಲ ನೇಮೋಸ್ಥಾನಕ್ಕೆ ಎಂಕಿ ಬೇಜಾರಾದ ಬೋತು ನಂದು ವಿಡಿಯೋ ಮಲ್ಪುನ ಆತ ಆಯ್ತು ಮದಿಪುದವೇ ಒಂಜಿ ಎಡಿಗೆ ಐಕೊಂಜಿ ಎಂಚಿನ ಪೂರ ಡಿಜೆನ ತಿಗಲಾಟ ಪೂರ ಪೂರ ಎಡಿಟ್ ಮಲ್ತು ಪೂರ ಎಂಕೆ ಸೆಂಡ್ ಮಲ್ಪುನ ಅಂಚಿನ ಸ್ಥಿತಿ ಎತ್ತದು ನಂದು ಏರೇರತ್ತೆ ಪಾಂಡವಿನಿ ಮಲ್ಲ
ಇರಗೇತ್ ಪ್ರಾಯ ಅಂಡೆ
ಎನ್ನ 37.
ನನ್ನ ಈರ್ಲ ಮದ್ಮೆ ಆತನ ನನ್ನ ಈರ್ ಪನ್ಲೆ ಈರ್ನ ದೈವಗು
ಆತಂಡೆ. ಅತ ಇಂದು ಎಂಕೆ ಎಂಕೆ ಗೊತ್ತಿಜ್ಜನ ಇಂದು ಇಂಚಿನ ವಿಷಯ.
ಯಾಂಬನ ಬನ್ನಿ ಈರ್ನ ಇಲ್ಲ ದೈವ ಉಂಡಾ ಈರ್ನ ಕುಟುಂಬದ ದೈವ ಉಂಡಾ ಆ ದೈವದ ಬಗ್ಗೆ ಸುರು ಈರ್ ತೆರಿಲೆ
ಅಂದೆ ಅಂದೆ
ವಿಡಿಯೋ ಮಲ್ತಿನೇರ್ ಮದುತಾರ್ ಜನಲ 90 ಮಲ್ತಿನ ಅತನಿ ಕಲ ಇಲ್ಲದಕ್ಕಲು ಮಲ್ತಿನಿ.
ಹಾ ಮಧುರ್ಲೆತ ಯಾನ್ ಏರೆಗೆ ಇಂಚ ಇಂಚ ಕಾಂಟ್ರಾಕ್ಟ್ ಇಂಚ ಇಂಚ ಪಂತತೆ ಆರೇ ವಿಡಿಯೋ ಮಲ್ತದ ಆರೆ ಹೆಂಗೆ ಸೆಂಡ್ ಮಲ್ತದ. ಯಾನ್ ಲಾಸ್ಟ್ ಟೈಮ್ ನಮ್ಮ ಒಂಜಿ ಕುಪ್ಪೆಟ್ಟು ಬಂಜಿಲ ಮುಳಂಜಿ ಇಂದು ಅಂಡದೆ ಕರ್ಪೇಡು ಅಪಗಲ ಯಾನ್ ಕಾಲ್ ಮಲ್ತು ಪಂಡೇನೆ ಆರಡ ಆರು ಮುಕ್ಕಲ್ದೆ ಆದಿಪ್ಪು ಆಂಡ ವಿಡಿಯೋ ಮಲ್ಪ್ಲೇನ್ ಉಂತಲೆ ಎಂದು ಪಂತೇನೆ ಆಡ ಆಡನ್ ಡೈರೆಕ್ಟ್ ಅದು ಬಂತೆ ಅದು ತೆಲ್ತದ ಅಡೆಗೆ ಮುಗಿತೀರ ಅರ್ಥದೇ ಅವು ಏರಂದು ಗೊತ್ತಾದಿಬೇಕು ಕತ್ತಲ್ ಸರ್ ದಯಾನಂದ ಗೊತ್ತಾದಿಪ್ಪು ಕ್ಲಿಯರ್ ಅದು ಏರಂದೆ ಅಂಚ ಆ ಅಂಚ ಪೂರ ಸ್ಥಿತಿ ಎಂಚಿನ ಎಂದು ಐತೆ ಒಂಜಿ 5 ನಿಮಿಷ ನಾವು ವಿಡಿಯೋ ಮಲ್ತೊಂದು 10 ನಿಮಿಷ ಹೋಯ್ಪುಣ ಪಿರ ಒಂಜಿ ಕಾಲ್ ಗಂಟೆ ಹೋಯ್ಪುಣ ಇಂದು ಇಂಚಿನ ಓಡೆ ಎತ್ತನು ಅಂಡ್ಲೆ.
ಅದು ಯಾನೊಂಜಿ ಐಕಿರೆ ಪಾತೆರ ಬನ್ನೋಡೆ ಅಣ್ಣ ವಿಡಿಯೋ ಮಲ್ತಿನ ತಪ್ಪ, ಮಧು ಪಣ್ಯನ ತಪ್ಪ, ಅತ್ತ ಪಂತಿನ ಈರ್ನ ತಪ್ಪ?
ಒಯ್ಕೆ
ಇತ್ತೆ ಒಂಜಿ ಮಧುತಾರಿನ ಅಂಚಿನ ಕಲೆನೆ ಲೆಪ್ಪುನ ಈರ್ನ ತಪ್ಪ ಅತ್ತ ಮಲ್ತಿನ ತಪ್ಪೆ?
ಯಾನ್ ಒಂಜಿ ಪಂಡೆ, ಯಾನ್ ಒಂಜಿ ಪಂಡಣ್ಣ ಆತ ಯಾನು ಮಾಡೆ ಮಧುತಾರನೆ ತಪ್ಪು ಎನ್ನ ಯಾನು ಪಂಪೆ ಆರೆ ಲೆತ್ತಿಯೋಕಾರ ವಿಡಿಯೋ ಮಲ್ತಿಯೋಕೆ ಎನ್ನ ತಪ್ಪು ಯಾನು ಹೋಯ್ತ ನೋಡ.
ಅತ್ತ ಅಂಚಿನ ಕಲೆ ಲೆಪ್ಪರೆನ
ಏರೆ ಗೊತ್ತು, ಏರೆ ಗೊತ್ತು ಸರ್, ಏರೆ ಗೊತ್ತು ಎನ್ನ ಕ್ಲಾಸ್ಮೇಟ್ ಅದು ಯಾರು ಮಾಡ್ಮೇನೆ ಎನ್ನ ಎಂಕ್ ಅಂಚಿನಗ್ಲೇನ ಅಂಚಿನ ವಿಡಿಯೋ ಮಲ್ಪೀರು, ಅಂಚಿನ ಮಧು ಒಯ್ಪೀರು, ಅಂಚಿನ ಎಂಕು ಗೊತ್ತುಂಡೆ.
ಈರ್ನ ಕ್ಲಾಸ್ಮೇಟ್ ಅದು ಅಂಚವಲ್ಲ ಮಲ್ತೇರ
ಹೆಂಗ್ ಗೊತ್ತಿಜ್ಜಪ್ಪ ಈಗ ಐದು ದುಂಬಲ್ ಹಾತುಂಡೆ ಎಂಕ ಐತ ಆ ವಿಡಿಯೋ
ವಿಷಯ ಅವತ್ತು ಈತ ಇಪ್ಪನು ಈರು ಬಾರಿ ಪ್ರೀತಿಡು ಮಧುಕುಲ ಇದ್ದಾರೆ. ಮಧು ಬಣಪುನ ಈರೆಗೆ ಬೋರ್ಡ್ ಇತ್ತಂಡು ಈರೆಗೆ ದೈವಡ ಪಾತೇರ ಈರು ಪಾತೇರ ಪದ ಅವೇ ವಿಡಿಯೋ ದೆಪ್ಪನ ಕೇಳಲೆ ವಿಡಿಯೋ ದೆಪ್ಪನ ಈರೆ ಬೊಡ್ಚಿತ್ತನ ಅಪ್ಪನೆ ಬನ್ಮಿ ವಿಡಿಯೋ ಉಂತಲೆ. ರಿಪ್ಲೈ ಅತ್ತೆ ಈರು ಈರ್ನ ದೈವ ಈರು ಮಧು ಬಂದ್ರೆ ಈರ್ನ ಪರವಾದಲ ಇದಿನ ಜನ, ಈರ್ನ ಪರವಾದಲ ಇದಿನ ಜನ.
ಈರ್ ಮಧುತಾಯನ್ ಲೆತ್ತಿನ ಬಕ್ಕ ಈರ್ ಪನ್ನಿನ ಕೇನೋಡು
ಕೇನೋಡು
ಅಂದೆ ಅಂದೆ
ಈರ್ ಯಜಮಾನೆ ಮಧುತಾಯ ಅಂಡಲೆ ಈರ್ ಯಜಮಾನಿ ಈರತೆ ನೋಡು ಮಾರೆ ಎನ್ನ ಅವಳು ವಿಡಿಯೋ ಮಲ್ ಪೊಡ್ಚು ಮಾರೆ
ಎಂಚಿನ ಗೊತ್ತುಂಡೆ ಎನ್ ಯಾನ್ ಮನ್ಪೆ ಎನ್ನ ಮದಿಮೆದ ಟೈಮ್ ಎನ್ನ ವಿಷಯ ಆಂಡ ಎಂಕ್ ಒಂಚೂರು ಬೇಸಿಡಿತ್ತೆ ಎಂಕ್ ವಿಡಿಯೋ ಮಲ್ತನ ಗೊತ್ತಿಜ್ಜಿಂದು ಎಂಕ್ ಹಾಗೆ ವಿಡಿಯೋ ಎಡಿಟ್ ಮಲ್ತ ಚೆನ್ನ ಅಂತೀವನ ಗೊತ್ತಾಯ್ನ
ಇತ್ತ ಅವೇನ್ ಬುಡ್ಲೆ ಇತ್ತ ಅವನ ಅನುಭವ ಅಣ್ಣ ತೀರೆಗೆ
ಆತ ಯಾನ್ ಐದು ಬಿಡ್ತೇನೆ ಏನ್ ಲಾಸ್ಟ್ ಟೈಮ್ ಎನ್ನ ಇಲ್ಲ ನೇಮ್ ಮಾಡೆ ಐದು ಬುಡ್ದು ಬಿಡ್ತೇನೆ ಆ ವಿಷಯ.
ಅವತ್ತ ನನ್ನ ಈರು ಕುಪ್ಪೆಟ್ಟು ಪಂಜುರ್ಲಿ ದಾನ ಪಂಡದಾದ ಹಿರಿಯಾಯನಾಯ ಬಂಡದಾದ ಆ ಇಲ್ಲದ ಪಂಜುರ್ಲಿ ಬಂಡದಾದ ದೈವ ಬಂಡದಾದ ಒಂದೇನು ಪೂರ ಈರು ಕರ್ಪಲೆ ಬೊಕ್ಕ ದೈವದ ಎದುರು ರಡ್ಡು ಕೈ ಮರಂಕನೆ ಬತ್ತದು ಶುದ್ಧ ಮುದ್ರಿಕೆ ತೀರೆ ಪ್ರಾರ್ಥನೆ ಅಲ್ಪಲೆ ಮುಗಿಂಡತ್ತೆ.
ಯಾನ್ ಅವೇ ಪಣ್ಪುನದು ಇದ್ದು ಇಂಚುನತ್ರಿ ಇಂದು ನಮ್ಮ ಮಧು ತಕ್ಲಿನ ಸುರು ಸರ್ ಸರಿ ಅಂತ ಮಾತ್ರ ಆಪ್ನೋರತ್ತು. ಸರಿ ಸರಿ ಸರಿ.
ಮಧು ತಕಲತ್ತೆ
ಖಾಲಿ ಮಧು ತಕಲೇನ್ ಬಂಡ ಎಂಕಲೆಲ್ಲ ಬೇಜಾರಾಪುಂಡು.
ಅತ್ತೆ ಒಂದು ಮಧು
ಇಲ್ಲದಕ್ಕಲು ಸರಿಯಾವಡು ಸುರು ಇಲ್ಲದಕ್ಕಲು ಸರಿಯಾವಡು ನಮ್ಮ ಇಲ್ಲ ಏರು ಮಲ್ಪವೆ ತುಲೆ ಆಯೆ ಸರಿಯಾವಡು ಆಯೆ ಸರಿಯಾಂಡ ಮಾತ್ರ ಸರಿಯಾಪಿಂದ ಗೊತ್ತುಂಡೆ ತುಲೆ ತೀರೆಗೆ ಅನುಭವ ಅಂಡೆ ನೆಕ್ಸ್ಟ್ ಇಯರ್ ಅಂಚಿನ ಮಧು ತಾನ್ ಪನ್ಪುಜಾರೆ ಅದಾಗ ಇರು 1% ಸರಿಯೇ ಇರಂದು ಲೆಕ್ಕ.
ಸುರು ನಮ್ಮ ಕಿಶೋರಣ್ಣ ವಿಷಯದಾದ ಗೊತ್ತಂಡೆ ಈರೊಂದು ಇಲ್ಲು ಕಟ್ಟಬಾರ ಇಲ್ಲು ಕಟ್ಟನಾಗ ಹಿಂಗೆ ಇಂಚಿನನೆ ಮೇಸ್ತ್ರಿ, ಇಂಚಿನನೆ ಪೇಂಟರ್, ಇಂಚಿನನೆ ವಾಸ್ತು ಈ ರಾವುಡೊಂದು ತೂಪರತೆ ಅಂಚನೆ ಈರ್ನ ಇಲ್ಲಲೊಂಜಿ ನೇಮಾನಗ ಈರ್ನಲ್ಲಿ ದರ್ಶನ ಅನಗ ಈರೊಂಜಿ 10 ಕಡೆ ಅಜತ್ತು ತೂಡ ಉಂದಿ ಅಂಚ ಇಂಚಿತ್ತನದು ಬೊಕ್ಕ ಈರು ಅವಳು ಲೈದಾರೆ ಕಾಂಟ್ರಾಕ್ಟ್ ಕೊಡ್ತಾರೆ ಈರು ಇಜ್ಜಾರ ಬಂಡ ತಪ್ಪು ಆಪುಂಡು.
ಅಂದೆ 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 ಇದ್ದಾನ ನಾನು ಏನ್ ಒಂಜಿ ಮನ್ಪೆ ಸರ್ ಎಂಚಿನ ಹೋಗಿದೆ ಇಂದಿತ್ತೆ ನಮ್ಮ ಕಾಂಟ್ರಾಕ್ಟ್ ದಾಗಲಿ ತೂಪಣ ನಮ್ಮ ಏರ್ ಕಮ್ಮಿ ದಾಖಲು ತೂಪೇರ್ ಏರ್ ಎಟ್ಟೆ ನಮ್ಮ ತೂಪನತೆ ಸರ್.
ಅವೇ ತಪ್ಪು ದೈವಾರಾಧನೆ ಕಾಂಟ್ರಾಕ್ಟ್ ಆಯಿನದೇ ತಪ್ಪು ಒಂದು.
ಕಾಂಟ್ಯಾಕ್ಟ್ ಕೊಡ್ತೀನಿ ತಪ್ಪಾತಿರ್ನ
ಪಾಪ ಅರ್ಧ ಆದ ಗೊತ್ತಂಡೆ ಒಂಜಿ ಅಕಲ್ನ ಮದಿಮೆದ ಕೆಲಸ ಈ ಸಂದರ್ಭ ದೈವ ಒಂಜಿ ಕೋಲ ಪಂಡಿಪ್ಪೇರು ದರ್ಶನ ಪಂಡಿಪ್ಪೇರು ಅನಿವಾರ್ಯ ಅಕಲ್ ಪನ್ಪೇರು ಪನ್ಪೇರು ಆಂಡ ರಡ್ಡುಲಾ ಸರಿ ಎಂಜ ಆರೊಂಜಿ ಕರ್ಪುಂಡ ದೈವದಲ್ಲ ಪನ್ಪುಂಡ ಎಂಕು ಕೋಲ ಕೊರ್ಲೆ ಎಂಕು ದರ್ಶನ ಕೊರ್ಪುಂಡ ಈರ್ ಪನ್ಲೆಕ್ಕ ಎಡ್ಡೆ ತೆರಿನಕ್ಲೇನು ಲೆಪ್ಪೋಡು ಅತೆ ಶಿಸ್ತದಾಗ್ನ ಲೆಪ್ಪೋಡು
ಅವು ಯಾಕಲ್ಲ ಕೈ ಚೆಪ್ಪುಣತೆ ಇದೇ ವಿಡಿಯೋ ಮಲ್ಪುಣ ಕುಡೋರ ಲೆತ್ತೆರಡ ಮೇರ್ನ ತಪ್ಪು ಅರೆ ಗೊತ್ತು ನಾರ್ಮನ್ ಪೇರು ಹಿಂಗಾರನ ಗೊತ್ತಿತ್ತು ನಮ್ಮನೆ ಗೊತ್ತಿತ್ತದ್ದೇ ಇಲ್ಲ ಇದು
ಅದು ಒಕ್ಕಲ ಇಜ್ಜಿರತ್ತೆ. ಕಿಶೋರಣ್ಣ, ಆ ಕಾರ್ಯಕ್ರಮದ ಕಡೇಕ ನಂಬತ್ತ ನೆಟ್ಟು ಸಮಾಜಕ್ಕೂ ಖಾಲಿ ಚರ್ಚೆ ಆತನ ಹೊರತಾದ
ಸತ್ಯ
ಒಂಜಾತ ಬೊಳ್ಳೆಲು ಬಿದೈ ಬತ್ತುಪ್ಪು ಹೊರತಾದ ಎಲ್ಲ ದಿನ ಪರಿವರ್ತನೆ ಆಪುಂಡು ಪನ್ಪನವನಿ ಅನ್ನಂಬುಜಿ ನಮ್ಮ ನಂಬುಜ ಆಂಡಲ ಒಂಜಿ ತುಳಿಪು ಪಣಪನವ ಆತನು ಯಾನಿರಡ ಕೇನು ಕಟ್ಟ ಕಡೆತ ಪಾತೆರ ಮದಿಪು ಎಲ್ಲ ಜೋಕುಲು ಪಣಪುನಲ್ ಕಾಯರೆ ಬಲ್ಲಿ
ಸತ್ಯ
ತಿಕ್ಕಿನ ಮದಿಪುದನೇ ಕೂಟ ಜಾಸ್ತಿ ಆಪುನಲ್ ಕಾಯರೆ ಬಲ್ಲಿ ಓಡೆ ಮುಟ್ಟ ಕೇಂಡ ಅಂಗಿದೆತ್ತದು ಇತ್ತ ಪನ್ಪುನ ಕ್ರಮ ಉಂಡು ಕೆಲವು ಕಡೆ ರಾಜನಕುಂಡು ಅವೇನು ಒಂಜಾತ ಮೂಂಕುಗು ತಲ್ಲು ನಂಚಿತನ ಮಾದಕ ವ್ಯಸನನು ತಲ್ಲೊಂದು ಸುಯಿಂತೊಂದು ದೈವನ ಬಾಯಿ ಮುಚ್ಚ ಒಂದು ಹಾಂ ದೈವನ ಬಾಯಿ ಮುಚ್ಚ ಒಂದು ಹಾಂ ಚೊರೆ ಮಲ್ತೊಂದು ಕಟ್ಟಗಡೆಕ್ ಒಂಜಿ ದಿನೊಟ್ಟು 25 ಎರುಗಿಡ ಪುಲಕ ಗಿಡಪ ಒಂದು ಹಾಂ ಮಲ್ಪವನ ಯಾನ್ ಬಂದು ನೆಕ್ಕು ಒಂದುನ ಇಂಚ ಮಲ್ಪುನ ಮದುಲೈ ಪೆರಬಲ್ಲಿ ನೆಕ್ಕು ಒಂದು ನಂಚಿತ್ತು ನೇಮ ಕಟ್ಟುನ ಕುಲ್ಲ ಈ ವ್ಯವಸ್ಥೆ ಯಾರು ನೆಕ್ಕೊಂದು ನಂಚಿತ್ತನ ದೈವ ಪಾತ್ರ ನಕುಲ್ಲ ನೆತ್ತ ನೇಮ ಮಲ್ಪವನ ಕುಲ್ಲ ನೆಕ್ಕೊಂಜಿ ಸರಿಯಾಯಿ ನಂಚಿತ್ತಿನ ಚೌಕಟ್ಟು ಬೋಡು ಹೊರತಾದ ಈರ್ ಪನ್ಲೆಕ ಶಿಸ್ತುಡು
ಅದು ಇಲ್ಲೇ ಐಟ್ ಎನ್ನ ಈ ವಿಷಯ ಏನಪ್ಪನಾಗ ಇಲ್ಲೇ ಜೋಕುಲೇನ ಮದಿಪವನೇ ನಮ್ಮ ಇಲ್ಲದ ಕಲನೇ ತಪ್ಪು ನೇರವಾದ ಪನ್ಪುಂಡ ದೇಪಣ್ಣಗೆ ಯಾನ್ ಮದಿಪರ ಬಲ್ಯ ಏನೈತ ವಿಷಯ ಪಾತಿರಚ್ಚಿ ಇಲ್ಲೇ ಮದಿತಂಡಲ ದೈವ ಬರು ಮಲ್ಲೇ ಮದಿತಂಡಲ ಬರು ದೈವದ ಚಿತ್ತಾವು ಆಡ ನಿಷ್ಠೆ ಎತ್ತಂಡ ಬರು ಆಂಡ ಇಲ್ಲೇ ಜೋಕುಲು ಮದಿಪಾದ ಕುಟುಂಬ ನ್ಯಾಯ ಕೊರ್ರೆ ಸಾಧ್ಯ ಉಂಟಕ್ಕೆ ಖಂಡಿತವಾದ್ಲ ಸಾಧ್ಯ ಈ ಮಲಮಲ್ಲ ವಿಚಾರಲಪ್ಪು ದೈವದ ಕಲೊಟ್ಟು ಇಂಚಿನ ವಿಷಯ ಬರು ಇಂಚಿನ ವಿಷಯ ಬರಂದೊಂದು ಪಣಿಯರ ಸಾಧ್ಯ ಆ ಪೊರ್ತುಡು ಮದಿಪುದಯ ಸರಿಜ್ಜಿ ಅಂದಂಡ ಇಡೀ ಒಂಜಿ ಕುಟುಂಬ ಆಲಾರೆಲ್ಲ ಸಾಧ್ಯತೆ ಉಂಟು. ಒಂಜಿ ಮದಿಪುರ್ದ ಹತ್ರ ಕುಟುಂಬ ಎಡ್ಡೆಲಾಪುಂಡು, ಒಂಜಿ ಮದಿಪುರ್ದ ಹತ್ರ ಕುಟುಂಬ ಅಲ್ಲಾಪುಂಡು.
ಅತೀರ್ನ ಅವು ಪಾತ್ರ ಭಾರಿ ಸರಿಯಾಯಿನ ಪಾತ್ರ ಹೋಗಂಡ ಎಲ್ಲ ಬಾಲಿನೇ ಮದಿಪಾಡ ತೊಂದರೆ ಆಂಡ ಇಡೀ ಸುರುಡ್ದು ಅಕೇರಿ ಮಾಡ ಕಡೆ ಕೊಡಿ ಮಲ್ಪೆರೆ ತೀರುವ ಆಯೆ ಮಾತ್ರ
ತೀರೋಡು ಮಾತ್ರ ಎಲ್ಲ ಕುಟುಂಬಲ ದೈವಲ ವಾದ ಮಲ್ಪ
ಮಸ್ತ್ ಪ್ರಾಯದ ಎಲ್ಲ ಅವಡು ಆಯೆ ಮದಿತೆಡ ಅವಿನ ಕಡೆ ಕೊಡಿ ಮಲ್ಪೆರೆ ತೀರು ನಾಯ ಮಾತ್ರ ಮಧ್ಯ
ಇಲ್ಲೇ ಪುಕ್ಕುಲಿರ್ದಿಲ್ಲ. ಇನಿ ಮಲಮಲ್ಲ ಮದು ತಕುಲು ಬಾಯಿಡಾತ ಬಚ್ಚ ಇರೋರ ಬಂಡಾರ್ ಬಾಯಿಡಾತ ಬಚ್ಚರದಿ ಒಂದು ಪೊಡಿ ತಲ್ಲ ಒಂದು ಆ ಒಂಜಿ ಮಲ ಮಲ್ಲ ಸಾಲ್ ಪಾಡೊಂದು ಕುಟುಂಬದ ಕಲಿ ನೆರ್ಪಿನಿ ಏಕವಚನೋಡು ಆ ದೈವನು ಬಾಯಿ ಕಟ್ಟವನು ಪಾತ್ರೆ ಬುಡ್ಪಿನೆಜ್ಜಿ ಕೋಲ್ ನೇಮನು ಪಾತ್ರೆ ಬುಡ್ಪಿನೆಜ್ಜಿ ಉಂತವನು ಒಂಜಿ ದಿನಟು 25ನೇ ದೈವಲನ ನೇಮ ಮಲ್ಪುನು
ಪೊಡಿ ತಲ್ಲ ಕುಡೊಂಜಿದಾದ ಗೊತ್ತುಂಡೆ ಎಂಕಲ್ನ ಊರುಡು ಕಟ್ಟಿಜ್ಜಿ ಎಂಕಲ್ನ ಊರುಡು ಎಂಕಲ್ನ ಬೆರ್ನೊಟ್ಟುದಾರ ಮಾತ್ರ ಮಧ್ಯಸ್ಥೆ ಪೆರ್ರದ ಎಂಕಲ್ನ ಊರ್ದ ಬಣ್ಣದ ಬೊಕ್ಕೊರಿ ಊರ್ದ ಪುದಾರ ಬಣ್ಣದ ಬೊಕ್ಕೊರಿ ಮಧು ಬಣ್ಪಿನ ಕ್ರಮನೇ ಇಜ್ಜಿ ಬೆರ್ರ ಬೊಕ್ಕ ಆಯ್ ಖುಷಿಟ್ಟು ಬನ್ನೊಲ್ಲಿ ಅವು ಎಂಕಲ ಅವ ಹಾಗೆ ಬಿಡ್ತೀನ ಮಧು ಬಂಡ್ರೆ ಬಲ್ಲಿ ಯಾನ್ಲ ಮಧು ಬಂಡ ಎನ್ನ ಕುಟುಂಬದಲ್ಲಿ ಎನ್ನ ಮಧು ಬಂಡ್ಪೆ ಎನ್ನ ಪೊದ್ದರಿಲ್ಲ ಬನ್ಪೆ ಆಂಡ ಪೆರ್ರದ ಪುದಾರ ಮಧು ಬನ್ಪೆ ಅವು ತಪ್ಪು.
ಇನಿ ನಮ್ಮ ಪನ್ಪತೆ ಕಿഞ്ഞ ಜೋಕುಲು ಮಧುತ್ತ ಕಲಕು ಬರ್ಪಿನ ಸರಿಯ ತಪ್ಪಂದ ಯಾನ ಯಾನ ಪನ್ಪಿನ ಪಾತೆರ ಒಂದೊಂದು ಸರಿ ನೆನಪಿದಿಲ್ಲ ದಯಾನಂದಣ್ಣ ಕಿഞ്ഞ ಜೋಕುಲು ಜಾಸ್ತಿ ಇನಿ ಮಲ್ಲಕುಲು ತಪ್ಪು ಮಲ್ತೊಂದಿಲ್ಲ ದೈವದ ಕಲಟು. ಇನಿ ಈ ಆಡಂಬರ ಈ ಶೋಕಿ ಈ ದೈವನು ಪಾತ್ರನ ಉಂತಾವನು ಆಯನೇ ನುಡಿ ಕೊರ್ನೆಲ್ಕ ಕೊರ್ಪಿನಿ ಆಯನೇ ಕುಟುಂಬಕ್ಕೂ ತೀರ್ಮಾನ ಕೊರ್ಪಿನಿ ಆಯನೇ ಅಹಂಕಾರಡು ಪಾತ್ರನು ಕುಟುಂಬದ ಕಲೆನ ದೈವನ್ನ ಬಾಯಿ ಮುಚ್ಚದು ಕುಲ್ಲವನು ಕಡೆ ಕನಗ ದೈವದ ಪಾತ್ರೆಗಳ ಮಂಡೆಡಪ್ಪು ದೈವ 24 ಗಂಟೆಲ್ಲ ಒಂಜಿ ವ್ಯಕ್ತಿನ ಮಿಟ್ಟು ಪೂಜಿ ಇಂಚಿನ ಮಣಿಪಂದ ತೋನ್ವೇರು ಒಂದು ಇಂಕುಲು ತೂತಿನ ಕೆಲವು ಕಡೆ ಇಟ್ಟು ತೂತವು ನೇನು ಪೂರ ಇಂಕುಲು ಮಸ್ತ ಕಡೆ ಇಟ್ಟು ಒಂದೇನು ಎಂಕಲೆಗೆ ಬೊಕ್ಕ ವಿಚಾರ ಎಲ್ಲ ಗೊತ್ತಾತನು ಒಂಜಿ ರಡ್ಡ ಒಂಜಿ ದಿನೊಟ್ಟು 25 30 ದೈವ ನೇಮ ಆತಿನಲ್ಲುಂಟು. ಒಂದು ಭಾರಿ ಮಲ್ಲ ತಪ್ಪು ದೈವಾರದ ಕಟ್ಟಿ ಯಾನ್ ಪನ್ಪಿನಿ ಕಿನ್ಯ ವ್ಯಕ್ತಿನ್ನಾಂಡಲ ಆಯ ಪ್ರಾಯೋಜ ಕಿನ್ಯ ಅನ್ನಾಂಡಲ ಆಯಗ ಅನುಭವ ಬೋಡು ದೈವದ ಕಲೊಟ್ಟು ದೈವನು ಪಾತೆರ ಬಿಡೋಡು ಕುಟುಂಬಕ್ಕೂ ವಿಮರ್ಶೆ ಮಲ್ತು ಕೊರೋಡು ಧರ್ಮ ಪ್ರಕಾರ
ಪರಿಪೂರ್ಣವಾದ ಕಡೆ ಕೊಡಿ ಸರಳ ಬಂದು ಮಲ್ಪೆರೆ ಗೊತ್ತು
ಗೊತ್ತುಪ್ಪೋಡು. ಒಂದು ಯಾನೇ ದೈವ ಪಂದ ಮದುತ್ತಾಯಪ್ಪ ಪೋಪೆನ ಆ ಕುಟುಂಬ ಆಲಾಪಿನಿ ನಿಗಂಟು ಅಂಚಿನ ಕಲೆನ್ ಪನೊಡ್ಚಿ ಬಂದೆನ್ನ ಕುಟುಂಬ ಕೊಂಚ ಸಲಹೆ ಅಂಚಿನ ಕಲೆನ್ ಪನೊಡ್ಚಿ ಲೆಪ್ಪೊಡ್ಚಿ ಅಗತ್ಯ ಜೈರ್ದು ನಿಕುಲೇ ಬನ್ನೆ ಯಾವ ನಿಕುಲೇನ್ ದೈವ ಎತ್ತಂಡೆಡ್ಡೆ ಮಲ್ಪು.
ಭಾರಿ ಶೋಕದ ಒಂಜಿ ಪಾತೆರೆ ಪಂಡರ್ ಕಿಶೋರಣ್ಣ ದುಂಬುದರಣ್ಣ ಬದಲಾವಣೆ ಆವಡ ಮಸ್ತುಂಡು ಆಪಿನ ಬೋಪಿನ ದೈವ ಹೆಚ್ಚೆ 25 ದೈವ ನಮ್ಮುನಲ ಕಮ್ಮಿ ಆವಡು
ಸತ್ಯ ಖಂಡಿತ ಅಗತ್ಯ ಉಂಡ
ಇತ್ತಿನ ಒಂಜಿಲ್ಲಲ್ಲಿ 25 ದೈವ ಅವೇನು ಏಕರೂಪ ಗಣಪನ ವ್ಯವಸ್ಥೆ
ಇನಿ ಒಡಿಮುಟ್ಟ ಬೈದನ ಬಣ್ಣ ದಯಾನಂದಣ್ಣ ಈ ಜುಮಾದಿ ಪನ್ಪಿಂಚುತ್ತನ ದೈವ ತುಳುನಾಡಿಡು ಓಲ್ಲಪ್ಪಾಡು ಒಂಜಿ ಬಿರಿಪತ್ತೊಂದು ಬತ್ತುಂಡು ಈ ಪುದುವಲ್ ನಕುಲು ಬನ್ಪಿನಿ ದರ್ಶನ್ ನಕುಲು ಬನ್ಪಿನಿ ಬಿರಿ ಬತ್ತೊಂದು ಬೈದಿನ ನಂಬುಡು ಉಲ್ತುರ್ದು ಬೈದಿನಿ ಜುಮಾದಿ ಬಿರಿ ಬತ್ತೊಂದು ನಮ್ಮ ಪುದುವಲ್ ನಕಲ್ಡ ವಾದಮ ಪುದುವಲ್ ನಕುಲು ಬನ್ಪಿನಿ ನಮನಗ ಅವು ನಿಕ್ಕಲ ಊರುಡು ಜಿಂಚಿ ಕ್ರಮ ಉಂಡು ಬಂದು ವಾ ಕ್ರಮ ಉಲ್ತು ಜುಮಾದಿ ಬೈದಿನಿ ಆಯ್ತಾ ಮೂಲನಾರ್ದು ಗುರ್ಲಿ ಅವ ಕಲೆ ಗೊತ್ತುಜ್ಜಿ.
ಸರಳ ಬನ್ಪುಂಡ ಜುಮಾದಿ ಸಹಿತ ರಾಜನ್ ದೈವಳು ಆ ಊರುದ ಅಧಿಕಾರದ ದೈವಳು, ಮಣ್ಣದ ದೈವಳು, ಆ ಕ್ಷೇತ್ರಕ್ಕೆ ಮಾತ್ರ ಆ ಬೆರಿ ಬತ್ತೊಂದು ಬರ್ಪನ ಕ್ರಮಜ್ಜಿ ಆ ಮಣ್ಣಡು ಆ ಪ್ರದೇಶಡು ಆ ಗುತ್ತುಡಿತ್ತಂಡ ಆ ಗುತ್ತುಡು ಇತ್ತಿತ್ತಂಡ ಇನಿತ ದಿನ ಶೆಟ್ರು ಪೇರು ಎಲ್ಲ ದಿನ ಭಟ್ರಿತ್ತನ ಆರೇ ಯಜಮಾನ ಬಿಲ್ಲವರಿತ್ತನ ಆರೇ ಯಜಮಾನ ಒಕ್ಕರಿತನ ಅಕುಲೆ ಯಜಮಾನ ಹೊರತು
ದೈವಳು ಮಣ್ಣದ ದೈವ ಸತ್ಯ. ಅಕುಲೆ ಯಜಮಾನ ಅಕುಲು ಜತ್ತೊಂದು ಪೋನಾಗಲ
ದೈವ ಬೇತೆ, ರಾಜ್ಯದ ದೈವ ಬೇತೆ.
ಅಕುಲು ಪೋನಾಗಲ ಆ ದೈವ ಪೋಪುಜಿ, ಅವಲೇ.
ದೈವ ಪೋಪುಜಿ ಅವು ಅವಲೇ ಈ ವ್ಯವಸ್ಥೆನೆ ಭಾರಿ ಪೊರ್ಲುಡು ಈ ವ್ಯವಸ್ಥೆನ ಮಂಡರು ದುಂಬದ ದಿನಕ್ಕಲ್ಲ ಕಿಶೋರಣ್ಣ ಅತಿಯಾದ ದೈವ ನಂಬುನೆತ್ತ ಬಗೆಟ್ ಒಂಜಾತಿ ಇಲ್ಲ ಮಸ್ತ್ ದೈವಳೇನು ಮಲ್ತದ ಆಯ್ತು ದಾಲ ಆವಂದಿಲಕ ಅಂಚೆ ಸಜ್ಜಿಗೆ ಬಜಲಾಪಿನ ವ್ಯವಸ್ಥೆದ ಬಗ್ಗೆ ತುಂಬ ದಿನಗಳಿಗೆ ಈ ಬಗೆಟ್ಲ ಜನಕುಲು ಜಾಗೃತಿಯರಾದ ಮೊದಲ ಸರಳೀಕರಣ ಅದು ವ್ಯವಸ್ಥಿತವಾದ ಆಪುನಲ್ಕ ಈ ಬಗೆಟ್ಲ ಒಂಜಿ ಪಾತ್ರೆ ನಡಪೊಡು ಇನಿತ ದಿನ ಭಾರಿ ಪೊರುಡು ಮದಿಪು ಎಂಚೆಪ್ಪುಡು ದೈವಾರಾಧನೆ ಬೊಕ್ಕ ಮದಿಪು ಈ ಬಗೆಟ ಮಸ್ತ್ ವಿಷಯಗಳನ್ನು ಪಂಡರು.
ಖಂಡಿತ.
ತಪ್ಪು ಮಾತೆರಳುಂಡು, ಈರ್ಡಲುಂಡು ಎನಡಲುಂಡು ಮಾತೆರಳುಂಡು, ತಪ್ಪು ಆಪುನವು ಸಹಜ.
ಖಂಡಿತ
ಸಮಾಜಗೂ ಬೋಡಾಪಿಲಗ ತಿದ್ದು ನಡತಂದು ಬಪ್ಪು ನಾವು ನಿಜವಾಯಿನಂಚುತ್ತನ ಮನುಜ ಧರ್ಮ. ಆಯಿನಾಥ ಸಮಾಜ ಕಂಟಕ ಆವಂದಿನಲ್ಕ ಮದಿಪು ಮಧು ಆ ಮೃದುವಾದ ಸಮಾಜ ಹಿತವಾದಿ ಪಡೆ ಪಣಪನ ಪಾತ್ರೆ ಪಂಡಂದು ಈತನೇಟ ಬಾರಿ ಪ್ರೀತಿಡು ಬಾರಿ ಪೊರುಳು ದೈವದ ಕಲ ಕಾರ್ಯಕ್ರಮಡು ಮದಿಪುದ ಬಗೆಡ ಪಾತ್ರೆಗತ ಮಲ್ತನಂಚುತ್ತನ ಕಿಶೋರ್ ಶೆಟ್ಟರಿಗೆ ಎಂಗೆಲ್ಲ ಮಾತೆರ್ನ ವೀಕ್ಷಕ ಬಂಧುಳ ಮತ್ತಿರ್ದು ಕುಡರ ಸೊಲ್ಮೆಲನ ಸಂದೈತ ಮಲ್ತೊಂದಿಲ್ಲ. ವೀಕ್ಷಕ ಬಂಧುಳೆ ಬಾರಿ ವಿಶೇಷವಾದ ಸೈಕಲ್ ಪ್ಯೂರ್ ಅಗರಬತ್ತಿ ಸಂದೈತ ಮಲ್ಪನಂಚುತ್ತನ ದೈವದಗಲ ಕಾರ್ಯಕ್ರಮ ಒತ್ತು ಸಹಕಾರಡು ಆಭರಣ್ ಟೈಮ್ಲೆಸ್ ಜ್ಯುವೆಲ್ಲರಿ ನಂಗೆ ಸಹಕಾರ ಕೊರ್ಪನಂచెತ್ತಿನ ಈ ದೈವದ ಕಲ ಕಾರ್ಯಕ್ರಮ ಲಾಕ್ಡೌನ್ ಸಂದರ್ಭಡು ಜನಕಲ್ನ ಉಡಲು ಗೆಂದಿನಂಚುತ್ತಿನ ಜನಕಲಿಗೆ ಬಯಲು ವಿಶ್ವವಿದ್ಯಾನಿಲಯ ಪಣಪನಂಚುತ್ತನ ಪುಗರ್ತೆ ಪಡೆಯಿನಂಚುತ್ತನ ದೈವದ ಕಲ ಕಾರ್ಯಕ್ರಮ ಒಂದು ನಮ್ಮ ಟಿವಿದ ಬಾರಿ ಪೊರ್ಲ ಕಂಠದ ಕಾರ್ಯಕ್ರಮ. ನಿಖಲು ಮಾತೆಲ್ಲ ಬಾರಿ ಪ್ರೀತಿಡು ತುಯರೆ ಲೆಪ್ಪು ಕೊರಿಯರೆ ಪಾತೆರೆ ಕತೆ ಮಲ್ತಾರೆ. ಒಂದು ಅಂತಿಮ ಅತ್ತು ಒಂದು ಚರ್ಚೆದ ವಿಷಯ, ಒಂದು ತುಳಿಪುದ ವಿಷಯ ನೆಟ್ಟು ದುಂಬುದ ದಿನೋಕ್ಲೆಡ ಬತ್ತಿನಂಚುತ್ತಿನ ಬೊಳ್ನೈಟು ದೈವದ ಕೊಡಿಯಟ್ಟು ಸತ್ಯೋಗು ನಂದಾಲ ಅರ್ಲು ನಲ್ಕ ಆವಡೆ ಪಣಪನಂಚುತ್ತನ ಆಶಯದೊಟ್ಟಿಗೆ ಇನಿತ ದೈವದ ಕಾಲ ಕಾರ್ಯಕ್ರಮಗೂ ನಿಕಲ ಅನುಕೇನೊಂದು ಮುಗಿತಲು ಚುಕ್ಕಿದೆ ಒಂದಲ್ಲೇ ಮಾತೆರೆಗಳ ಸೊಲ್ಮೆನು.